ಹಾಯ್, ನಮಸ್ತೆ ಸ್ನೇಹಿತರೆ. ಇವತ್ತು ರಾತ್ರಿ ಹಾಸನಾಂಬ ದೇವಿ ದರ್ಶನ ರಾತ್ರಿ 10 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆವರೆಗೂ ಇರೋದಿಲ್ಲ. ಫುಲ್ ಡೀಟೇಲ್ಸ್ ವಿಡಿಯೋ ನೋಡಿ.
ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಚಾರ ಏನಿರುತ್ತೆ ಅಂತ ತಿಳ್ಕೊಂಡು ಬರೋಣ. And so yeah, to my YouTube channel, ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ and subscribe, like, share, comment ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಹಾಸನಾಂಬ ದೇವಿ ದರ್ಶನ ಪಡೆದು ಖುಷಿಯಾಗಿದ್ದೀರಾ ಆ್ಯಂಡ್ ಕೆಲವ್ರಿಗೆ ಬೇಜಾರಾಗಿರುತ್ತೆ, ಮತ್ತು ಇನ್ನೂ ಕೆಲವರು ದರ್ಶನ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ. ಓಕೆ, ಹೋಗಿ ಆದಷ್ಟು ಬೇಗ ದರ್ಶನ ಮಾಡಿ. ತಾಯಿ ಹಾಸನಾಂಬ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕರುಣಿಸ್ಲಿ, ಜೊತೆಗೆ ದೃಷ್ಟಿ ನಿಮ್ಮ ಮೇಲೆ ಸದಾ ಇರಲಿ ಅಂತ ಹೇಳ್ತಾ, ಇವತ್ತು ರಾತ್ರಿ 10 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆಯವರೆಗೆ ದರ್ಶನ ಇರುವುದಿಲ್ಲ. ದೇವಸ್ಥಾನದ ಬಾಗಿಲು ರಾತ್ರಿ 10 ಗಂಟೆಗೆ ಕ್ಲೋಸ್ ಮಾಡ್ತಾರಂತೆ. ಇದು ಇವತ್ತಿನ ಇನ್ಫಾರ್ಮೇಶನ್ ಇದಾಗಿರುತ್ತೆ. ನಾನು ನಿನ್ನೆ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಆಹಾ, ಏನು ಕ್ರೌಡು ಅಂತೀರಾ, ನಿಜವಾಗ್ಲೂ ನಾನಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಲೆವೆಲಿಗೆ ಕ್ರೌಡ್ ಇರುತ್ತೆ ಮತ್ತು ಇಷ್ಟು ಲಾಂಗ್ ಕ್ಯೂ ನಿಂತು ವೆಯ್ಟ್ ಮಾಡಿ ದರ್ಶನ ಮಾಡಬೇಕು ಅಂತ. ಒಂದು ಕಡೆ ಬೇಜಾರಿದೆ, ಇನ್ನೊಂದು ಕಡೆ ಖುಷಿನೇ ಇದೆ. But it's okay, part of life, ಏನು ಮಾಡೋಕ್ಕಾಗತ್ತೆ, ಎಲ್ಲನೂ ಎಕ್ಸೆಪ್ಟ್ ಮಾಡಬೇಕು. ಬೆಳಿಗ್ಗೆ ನಾನು 11 ಗಂಟೆಗೆ ದೇವಸ್ಥಾನಕ್ಕೆ ನಾನು ರೀಚ್ ಆಗಿದ್ದು. 11:10ಕ್ಕೆ ಟಿಕೆಟ್ ಎಲ್ಲ ತೊಗೊಂಡು ಲೈನಲ್ಲಿ ನಿಂತ್ಕೊಂಡ್ವಿ. 11:10 ಗಂಟೆಗೆ, 11 ಗಂಟೆ 10 ನಿಮಿಷಕ್ಕೆ ಲೈನಲ್ಲಿ ನಿಂತ್ಕೊಂಡಿದ್ದೀವಿ ನಾವು. ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಗಂಟೆಗೆ ನಮಗೆ ದರ್ಶನ ಆಗಿರ್ಬೋದು ಅಂತ ಹೇಳಿ. ನಿಜವಾಗ್ಲೂ ಅದಂತೂ ನನಗೆ ತುಂಬಾ ಬೇಜಾರಾಯಿತು, because ತುಂಬ ರಶ್ ಇತ್ತು. ನಾನು 3-4 ಡೇಸಿಂದ ಪ್ಲಾನ್ ಮಾಡ್ತಾಯಿದ್ದೆ, ಎಲ್ಲ ಹೇಳ್ತಾಯಿದ್ರು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹೇಳ್ತಾಯಿದ್ರು ರಶ್ ಇಲ್ಲ, ಆರಾಮಾಗಿ ಬರ್ಬೋದು, ದರ್ಶನ ಮಾಡ್ಬೋದು ಅಂತ. ಬಟ್ ಏನೋ ನೆನೆ ದುರದೃಷ್ಟನ ಏನೋ ನನಗೆ ಗೊತ್ತಿಲ್ಲ. ಆಮೇಲೆ ಮಗು ಬೇರೆ ಕರ್ಕೊಂಡು ಹೋಗಿದ್ವಿ. ಆಲ್ಮೋಸ್ಟ್ ನಾವು 11:10ಗೆ ನಿಂತ್ಕೊಂಡಿದ್ದಕ್ಕೆ ಇನ್ನೇನು ಆಗ್ಬೋದು, ದರ್ಶನ ಆಗ್ಬೋದು, 12ಗೆ ಆಗ್ಬೋದು, 12:30ಗೆ ಆಗ್ಬೋದು ಅಂತ ಅಂದ್ಕೊಂಡು ಹಂಗೆ 12:45ಗೆ ಆಗ್ಬೋದು ಅಂದ್ಕೊಂಡು ಹಂಗೆ ಮುಂದೆ ಸಾಗ್ತಾ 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 ಹೋದ್ವಿ. ನೀನು ಗರ್ಭಗುಡಿಗೆ ಹೋದ್ವಿ. ಗರ್ಭ ಅಷ್ಟೊತ್ತು ನಿಂತು ಖುಷಿಯಿಂದ ಗರ್ಭಗುಡಿಗೆ ಇನ್ನೇನೋ ಎಂಟ್ರೆನ್ಸ್ ಆಗಬೇಕು ತಗೋಪ ಅಲ್ಲಿ ತಗೋ ಏನು ಮಾಡ್ತಾರೆ ಅಲ್ಲಿರುವಂತಹ ಸಿಬ್ಬಂದಿಗಳು ಎಲ್ಲರನ್ನೂ ನೂಗ್ತಾ ಇರ್ತಾರೆ, ನೂಕಿ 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 ನೂಕ್ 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 ಕಳಿಸ್ತಾನೆ ಇರ್ತಾರೆ. ನಾನು ನನ್ನ ಮನಸ್ಸಲ್ಲಿ ಆ ಕ್ಷಣದಲ್ಲಿ ಏನು ಥಾಟ್ ಬಂತು ಅಂದರೆ, ಇಷ್ಟು ಅವರು ನಾವು ಲೈನಲ್ಲಿ ನಿಂತು ಹಾಸನಾಂಬ ತಾಯಿ ದೇವ ದರ್ಶನ ಪಡೆಯೋಕೆ ಅಂತ ಅಷ್ಟು ಕಾತುರದಿಂದ ಬಂದಿರ್ತೀವಿ, ನಿಂತ್ಕೊಂಡು ಆ ಪೇಷನ್ಸಿಂದ ಬಂದ ತಕ್ಷಣ ಹಾಕೊಂಡು ಎಲ್ಲರನ್ನೂ ನೂಗ್ತಾರೆ. ನಾವು ಅಷ್ಟೊತ್ತು ನಿಂತ್ಕೊಳ್ಳೋದು ಅವ್ರಿಗೆ ನೂಕಿಸ್ಕೊಂಡು ಬರ್ಲಿಕ್ಕ ಅಂತ ಅದೊಂದು ನನಗೆ ಅನ್ನಿಸ್ತು ನಿಜವಾಗ್ಲೂ. ಅಟ್ಲೀಸ್ಟ್ ನನಗೂ ಗೊತ್ತು, ಬಟ್ ತುಂಬ ಹೆವಿ ಕ್ರೌಡ್ ಇರೋದ್ರಿಂದ ತುಂಬ ಟೈಮ್ ತೊಗೊಳುತ್ತೆ. ಇವನ್ ಒಬ್ರೊಬ್ರಿಗೂ ಒಂದೊಂದು ಸೆಕೆಂಡು ಅಂತ ಕೊಡೋಕ್ಕಾಗಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ವ್ಯವಸ್ಥೆ ಹೆಂಗಿದೆ ಅದನ್ನು ನಾವು ಆಕ್ಸೆಪ್ಟ್ ಮಾಡಲೇಬೇಕು. ಸೊ ಇದು ನಂದು ಎರಡನೇ ದರ್ಶನ, ಸೆಕೆಂಡ್ ಟೈಮ್ ನಾನು ದರ್ಶನ ಮಾಡ್ತಾ ಇರೋದು. ಫಸ್ಟ್ ಟೈಮು ನಾವು ಹೋದವಾಗ ಎಲ್ಲೂ ನಿಂತ್ಕೊಳ್ಳಿಲ್ಲ, ಡೈರೆಕ್ಟಾಗಿ ಟಿಕೆಟ್ ತೊಗೊಂಡ್ವಿ, ಡೈರೆಕ್ಟಾಗಿಯೇ ಗರ್ಭಗುಡಿಗೆ ಹೋಗಿ ದರ್ಶನ ಆಯಿತು. ವಿತಿನ್ 5 ಮಿನಿಟ್ಸ್ ಅಂತಲೂ ಹೇಳೋಕ್ಕಾಗಲ್ಲ. ಸೊ ನಾನೇನು ಅಂದ್ಕೊಂಡೆ, ಈ ಸಲ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡೋಣ, 300 ಕ್ಯೂ ಅಲ್ಲಿ ಹೋದರೆ ಹೇಗಿರುತ್ತೆ ಅಂದ್ಕೊಂಡು ಹೋದೆ. ನಿಜವಾಗ್ಲೂ ಆ ಕ್ಯೂ ಒಳಗಡೆ ಹೋಗಿ ಸಿಗಾಕೊಂಡು ಇದೆಯಲ್ಲ ಅಪ್ಪ, ನಿಜವಾಗ್ಲೂ ತುಂಬ ಬೇಜಾರು. ಏನು ಮಾಡೋಕ್ಕಾಗಲ್ಲ, ಬೇಜಾರು ಸಂಗತಿ, ಬಟ್ it's okay. ಅದ್ರ ಮಧ್ಯದಲ್ಲಿ ಯಾರು ನಮ್ಮ ಗ್ಯಾರಂಟಿ ಸರ್ಕಾರ ನಡೆಸ್ತಿದ್ದಾರಲ್ಲ, ಸೊ ನಮ್ಮ ನಿಮ್ಮೆಲ್ಲರ ನಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಬಂದಿದ್ದರು. ಆ್ಯಂಡ್ ಅವ್ರಿಗೂ ಅಷ್ಟೊತ್ತು ವೆಯ್ಟ್ ಮಾಡಿಸಿದ್ರು, ನಮಗೂ ಅವ್ರಿಗೂ ದರ್ಶನ ಬೇಕಲ್ಲ, ಅಷ್ಟೊತ್ತು ವೆಯ್ಟ್ ಮಾಡಿಸಿದ್ರು ಲೈನಲ್ಲಿ. ನೀನೇನು ದರ್ಶನ ಆಗುತ್ತಲ್ಲ, ನೀನು ದರ್ಶನ ಆಗುತ್ತಲ್ಲ ಅನ್ನೋ ಖುಷಿ ವಿಚಾರದಲ್ಲಿ ಇಲ್ಲ, ಆಲ್ಮೋಸ್ಟ್ 35 ಮಿನಿಟ್ಸ್ ಲೈನಲ್ಲಿ ಸುಮ್ಮನೆ ಸ್ಟಕ್ ಆದ್ವಿ. ಅದೊಂದು ಬೇಜಾರಾಯಿತು. ಸರಿ ಆಯಿತು, ದರ್ಶನ ಎಲ್ಲ ಮುಗಿಸ್ಕೊಂಡು 1:30ಗೆ ದರ್ಶನ ಆಗಿದ್ದು. 1:30ಗೆ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ಅಟ್ಲೀಸ್ಟ್ ಅಲ್ಲ ಫಲಾಪುಷ್ಪ ಏನು ಮಾಡಿದಾರಲ್ಲ ಅದನ್ನು ಅಟ್ಲೀಸ್ಟ್ ಹಿಂದೆ ಮುಂದೆ ತಿರುಗಿ ನೋಡೋಣ ಅಂದರೂ ಅದಕ್ಕೂ ಅವಕಾಶ ಇಲ್ಲ ರೀ. ಅಲ್ಲಿ ಇರೋ ಸಿಬ್ಬಂದಿಗಳು ಹೋಮ್ಗಡೆಲ್ಲ ಆ ಕಡೆ ಅಲ್ಲಿಂದನೂ ನೂಕದೆ ಹೋಗಿ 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 ಫೋಟೋ ತಗೊಳ್ಳೋದು ಬೇಡ, ಅಟ್ಲೀಸ್ಟ್ ನೋಡೋಕ್ಕಾದ್ರೂ ಒಂದು ಅವಕಾಶ ಇಲ್ಲ. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದ್ವಿ. 1:35ಗೆಲ್ಲ ಆಚೆ ಬಂದ್ವಿ. 1:35 ಬಂದಮೇಲೆ ಇನ್ನೇನು photo shoot, video shoot, photo ಏನೂ ತೊಗೊಳ್ಳಿಲ್ಲ. ಆ್ಯಂಡ್ ಪ್ರಸಾದ ತೊಗೊಂಡು ಡೈರೆಕ್ಟಾಗಿ ಹೋಗೋಣ ಅಂತ ಅಂದ್ಕೊಂಡು ಬಸ್ ಹತ್ತೋಣ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ಅಲ್ಲಿ ಸ್ವಲ್ಪ ಮಳೆ ಸ್ಟಾರ್ಟ್ ಆಯಿತು. ಮಳೆಯಲ್ಲಿ ಅಲ್ಲಿ ಬೇರೆ ಸಿಗಾಕೊಂಡು ಮಳೆಯಲ್ಲಿ ಸ್ವಲ್ಪ ನಿಂತ್ಕೊಂಡು ಮತ್ತು ಅಲ್ಲಿಂದ KSRTC bus ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿ ಇನ್ನೇನು ಬಸ್ ಬರುತ್ತೆ ಅಂದರೆ ಅಲ್ಲಿ 1 ಅವರ್ ವೆಯ್ಟ್ ಮಾಡೋದು, ಬಸ್ಸೇ ಇಲ್ಲ ಮೈಸೂರಿಗೆ. ಆಮೇಲೆ ಹಂಗೋ ಹಿಂಗೋ ಬಸ್ ಬಂತು. ಬಸ್ಸಿಗೆ ಬಂದಮೇಲೆ ಸಂಜೆ 7:30ಗೆ ಮೈಸೂರಿಗೆ ರೀಚ್ ಆಗಿರೋದು. ನಾವು ಬೆಳಗ್ಗೆ 6 o'clockಗೆ ಮೈಸೂರು ಬಿಟ್ಟಿದ್ದಕ್ಕೆ ಆ್ಯಂಡ್ 7:30 ಇನ್ the ನೈಟಲ್ಲಿ ನಾವು ಮೈಸೂರಿಗೆ ರೀಚ್ ಆದ್ವಿ. ಸೊ ಇದು ನನ್ನ ಹಾಸನಾಂಬ ದೇವಿಯ ಜರ್ನಿ ಇದಾಗಿತ್ತು. ಸೊ ನೀವೆಲ್ಲ ಯಾರಾದರೂ ಹೋಗಿದ್ರೆ, ದರ್ಶನ ಮಾಡಿದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಆ್ಯಂಡ್ ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, please subscribe, like, share, comment ಮಾಡಿ. ಆ್ಯಂಡ್ ಹಾಂ, ಇನ್ನೊಂದು ವಿಚಾರ ಹೇಳಲೇಬೇಕು. ಇವತ್ತು ನೈಟು 10 ಓ ಕ್ಲಾಕಿಗೆ ದೇವಸ್ಥಾನನ ಕ್ಲೋಸ್ ಮಾಡ್ತಾರಂತೆ. ರಾತ್ರಿ ಗಂಟೆಯಿಂದಲೇ ತಗೊಳ್ಳಿ, ರಾತ್ರಿ 10 ಗಂಟೆಯಿಂದ ಬೆಳಗಿನ ಜಾವ ಶುಕ್ರವಾರ ಬೆಳಗಿನ ಜಾವ, ಶುಕ್ರವಾರದ ಬೆಳಗಿನ ಜಾವ 5 ಗಂಟೆಯವರೆಗೆ ಯಾವುದೇ ಹಾಸನಾಂಬೆ ದೇವಿ ದರ್ಶನ ಇರುವುದಿಲ್ಲ. ಮತ್ತೊಮ್ಮೆ ಹೇಳ್ತೀನಿ, ಗುರುವಾರ ರಾತ್ರಿ 10 ಗಂಟೆಯಿಂದ ಶುಕ್ರವಾರ ಬೆಳಗಿನ ಜಾವ 5 ಗಂಟೆಯವರೆಗೂ ಹಾಸನಾಂಬ ದೇವಿಯ ದರ್ಶನ ಇರುವುದಿಲ್ಲ. ಯಾರಾದರೂ ಇವತ್ತು ನೈಟು ಹೋಗಿ ದರ್ಶನ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ನಿಮ್ಮ ಸ್ಕೆಡ್ಯೂಲ್ನ ಚೇಂಜ್ ಮಾಡ್ಕೊಳ್ಳಿ. ಸಂಜೆ ರಾತ್ರಿ 10 ಗಂಟೆಯ ನಂತರ ದರ್ಶನ ಇರೋದಿಲ್ಲ. ಸೊ ನಾಳೆ ಬೆಳಗ್ಗೆ ಯಥಾ ವ್ಯವಸ್ಥೆ, ನಾಳೆ ಬೆಳಗ್ಗೆ 5 ಗಂಟೆಯ ಮೇಲೆ ದರ್ಶನ ಇರುತ್ತೆ. ಸೊ ಮೇ ಬಿ ಕ್ರೌಡ್ ಇರುತ್ತಾ ಏನೋ ನನಗೆ ಗೊತ್ತಿಲ್ಲ, ಅದು ನೋಡಿಕೊಂಡು ನಿಮ್ಮ ಸ್ಕೆಡ್ಯೂಲ್ ಪ್ಲಾನ್ನ ಚೇಂಜ್ ಮಾಡಿಕೊಂಡು ದೇವಿ ದರ್ಶನ ಪಡೆದು ದೇವಿ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So bye until then. So what until then ಬೇರೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Okay, bye.